ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಆತ್ಮೀಯ ವೀಕ್ಷಕರೇ, ಮಹಾದೇವಿ ಬಸವರೆಡ್ಡಿ ಮಾಡುವ ಶರಣು ಶರಣಾರ್ಥಿಗಳು. ಇಂದಿನ ಸಂಚಿಕೆಯಲ್ಲಿರುವುದು ನಿಜಗುಣ ಶಿವಯೋಗಿಯ ವಿರಚಿತ ಕೈವಲ್ಯ ಪದ್ಧತಿ ಪುಸ್ತಕದಲ್ಲಿ ಬರುವಂತಹ ಒಂದು ರಗಳೆಯನ್ನು ವಾಚನ ಮಾಡುತ್ತಿದ್ದೇನೆ. ಉದಯದೊಳೆದ್ದು ಸದಾಶಿವನೆನ್ನಿ, ಅದರಿಂದಲೀ ಸದ್ಗತಿ ಕರೆತನ್ನಿ, ಸದ್ಗತಿ ಹೂದೇ ಒಂದೇ ಹಾದಿ, ನಾನಾ ಪಂಥಗಳೇತಕ್ಕೆ ಬೇಕು, ಬೇಕೆಂಬುದೇ ಬಿಡುವುದೇ ಪರಮಾರ್ಥ, ಲೋಕದ ಪರಿಯಲ್ಲಿ ಹುದೇ ಸ್ವಾರ್ಥ, ಸ್ವಾರ್ಥಕ್ಕೂ ಪರಮಾರ್ಥಕ್ಕೂ ಬಹುದೂರ, ಅವೆರಡಕ್ಕೂ ಸಮನಿಸದವನೇ ಧೀರ, ಧೀರ ಉದಾರಗೆ ಹರಹಂಗಿಲ್ಲ, ಸೂರ್ಯಗೊಂಡಿಹನು ಮೂಜಗವೆಲ್ಲ, ಎಲ್ಲರಿಗೂ ತ ಬಲು ಕಿರಿದಾಗಿ, ಬಲ್ಲತನದ ಬಡಿವಾರ ನೀಗಿ ನೀಗಿ ನಿಶ್ಚಿಂತನಾದರೆ ತ್ಯಾಗಿ, ತ್ಯಾಗವು ಬಲಿತರೆ ಅವನೇ ಯೋಗಿ, ಯೋಗದ ಮೂಲ ಐಕ್ಯದ ಮಾಟ, ಬೇಗನೆ ತಿಳಿಯದು ಶಿವಜೀವಕೂಟ, ಕೂಟವ ತಿಳಿದರೆ ಯಾತರ ಜ್ಞಾನಿ, ಚಾಟಕನಾದರೆ ಜ್ಞಾನಕ್ಕೆ ಹಾನಿ, ಹಾನಿಗೆ ಹಾನಿ ತಂದವ ಜಾಣ, ಸ್ವಾನುಭಾವದಲ್ಲಿದ್ದವ ಪ್ರತಿಗಾಣ, ಪ್ರತಿಗಾಣನು ಶಿವರತಿ ಉಳ್ಳವನು, ಗತಿ ಬಯಸುವನೇ ಶ್ರೀ ಗುರು ಚರಣ, ಚರಣಗಳಲ್ಲಿ ವರಗಳೇ ಉಂಟು, ಪರಿಣಾಮದ ಸುಖ ತನಗಲ್ಲುಂಟು, ಪರಿಪರಿ ಪೂಜೆಗೆ ಪರಿಪರಿ ವಾಜಿ, ವಾಜಿ ಒಂದಾದರೆ ಸಹಜವೇ ತಾನು, ಬೀಜದ ಮಾತಿದು ಸೋಜಿಗವೇನು, ಸೋಜಿಗವೆಂಬುದು ಭ್ರಮದಲ್ಲಿ ಮಾಯ, ಬಾಜಿಗಾರ ಶಿವ ಬಲ್ಲ ಉಪಾಯ, ಉಪಾಯ ಹೇಳುವುದು ಜಡಜೀವರಿಗೆ, ಅಪಾಯ ಕಾಣುವುದು ಬೇಕಿಲ್ಲದವರಿಗೆ, ಅರಿಗಳ ನರಿಯುತ್ತ ಜನ್ಮದ ಭಯನೀಗಿ, ಕರೆಯಲು ಮುಕ್ತಿಯು ಬರದಲಿ ಕೂಗಿ, ಕೂಗಿರೋ ನೀವು ಜಾಗರಾದವರು, ಹೇಗೋ ಎಂತೋ ಸದಾಶಿವನಾಟ, ಮಾರ್ಗವು ತಿಳಿದರೆ ಅದು ಬಲು ನೀಟ, ನೀಟಿರಲಿಕ್ಕೆ ಡೊಂಕನ ಮಾಡಿ, ಅನೇಕ ಜನ್ಮದ ಕಂಟಕ ಕೂಡಿ ಕೂಡಿ ಓಡಿದ ರೇತರ ಭಾವ, ಓಡಲಾಗದು ಶಿವನೇ ಕಾಯುವ, ಕಾಯುವುದು ಕೊಲ್ಲುವುದು ದೇವರ ಕೈಯ, ಪಾವನ ಮಾಡೋ ಗುರು ನಮ್ಮಯ್ಯ, ಕಾಯುವನು ಗುರು ಮಹಾದೋಷಗಳಿಂದ, ಕಾಯುವನು ಗುರು ಮಹಾಪಾಶಗಳಿಂದ, ನೊಂದುದು ಬೆಂದುದು ನಂದಿಸಬಲ್ಲ, ಬಂಧನದಿಂ ಕಡೆಗಾಯಿಸುವನಲ್ಲ, ನರರಿಗೆ ಸುಖ ಸಂಪದ, ಬೋರನೆ ಕರೆಯುವುದು ನಾಲ್ಕನೇ ವೇದ, ವೇದಧಿಕಾರಿಗೆ ವೇದವೇ ಶೂಲ, ವಾದವ ಮಾಡಲು ಕಾಲನು ಪಾಲ, ಶೂಲಕ್ಕೆ ಬಿದ್ದನು ದೇಹಾಭಿಮಾನಿ, ಕಾಲನು ಗೆದ್ದನು ಆತ್ಮಜ್ಞಾನಿ. ಜ್ಞಾನಿಗೆ ಲಕ್ಷಣ ಹೇಗಿರಬೇಕು, ಏನೂ ತಿಳಿಯದ ಮನಸ್ಸಿನ ಕೋಕು, ಕಾಕು ಬುದ್ಧಿ ನಿರಸನ ಮಾಡಿ, ಲೋಕದೊಳಗಿರುತಿಹರು ಕೂಡಿ, ಕೂಡಿದರಾತನೇ ನೀರಿಗೆ ನೀರು, ಆಡಿದರಾತನ ನುಡಿಗಳೇ ಸಾರು, ನೋಡಿದರಾತನ ನೋಟವೇ ಪರುಷ, ಪುರುಷನೆಂಬಾತನೇ ಪುರದಲ್ಲಿ ವಾಸ, ಇರುತಿರೆ ಇಂತು ನಗರ ಉದಾಸ, ಉದಾಸದಾತಗೆ ಧೈರ್ಯವೂ ಬೇಕು, ಸದಾಚಾರದಲ್ಲಿರಲೂ ಬೇಕು, ನೂರಾ ಎಣಿಕೆ ಇಲ್ಲದ ಶರಣವ ಮಾಡಿ, ಹಣೆ ಮೊಣಕಾಲು ದಡ್ಡದಾದ್ದು ನೋಡಿ, ದಶ ಗ್ರಂಥವ ಪಠಣವ ಮಾಡಿ, ಆತ್ಮನ ತಿಳಿಯದೆ ಹೋದಿದೆ ಕೋಡಿ, ಕೂಗಿ ಕೂಗಿ ತಿಳಿದರೇನು, ಬುದ್ಧಿಗೆ ಬಂದಿತೆ ಆತ್ಮಜ್ಞಾನ, ಆತ್ಮಜ್ಞಾನಕ್ಕೆ ವ್ಯವಧಾನಮೇಕೆ, ತೀರ್ಥಯಾತ್ರೆ ತಿರುಗಲು ಬೇಕೆ, ಹಿರಿದಿರಲಿಕ್ಕೆ ಗುರುವಿನ ಸಂಘ, ಕರೆಯದೇ ಬಂದಿತು ಅಭಿಮಾನ ಭಂಗ, ಕಾಮಿಸಿ ನೇಮಿಸಿ ಪಡೆದರು ಸ್ವರ್ಗ, ಅವರಿಗೆ ದೊರಕದು ಮುಕ್ತಿಯ ಮಾರ್ಗ, ಗಾಳಿಯ ಭಕ್ಷಿಸಿ ಪಾಲಿಸಿ ಗಾತ್ರ, ವೇಳೆಗೆ ದೊರಕದು ತಪಸ್ಸಿನ ಸೂತ್ರ, ಸ್ನಾನಕ್ಕೆ ಒಬ್ಬ ಮಾನಸ ಮೋಕ್ಷ, ಮೀನು ಮಾಡುವುದೇತಕ್ಕೆ ಉಪೇಕ್ಷ, ತರೆದ ತಪ್ಪಲ ಮೇಯುವುದೇ ಮೇಕೆ, ಹೀಗಾದರೆ ಕುರಿಗಾದ್ದೇ ಮೋಕ್ಷ. ಇಲಿ ನೆಲದೊಳು ವಾಸವ ಮಾಡಿ ಅದುಗತಿ ಹೊಂದುವುದೇ ಕೋಡಿ. ಕತ್ತೆ ಬೂದಿ ಪೂಸಿ ಬತ್ತಲೆಯಾಗಿ ಅದು ಆದಿತೇ ಯೋಗಿ. ಬಕ ಕುಳಿತಂತೆ ಮಾಡುವರು ಧ್ಯಾನ, ಅವರಿಗೆ ದೊರಕದು ಆತ್ಮಜ್ಞಾನ. ಯಂತ್ರಾಧಾರವ ಕಲಿತರೇನು, ಮಂತ್ರ ಉಪಾಸನ ಬಲಿತರೇನು, ಅಗಣಿತ ದುರ್ಬಲ ಬ್ರಹ್ಮಜ್ಞಾನ. ಸಿದ್ಧಗುರು ತ್ರಿಪುರಾಂತಕ ಜ್ಞಾನ ಪ್ರಕಾಶ ಮುಖದಲ್ಲಿ ಹೇಳಿದರಗಳಿ, ಶಿವ ಸಾಯುಜ್ಯದ ಬಯಲನೆ ಹೊಗಳಿ. ಓಂ ತತ್ಸತ್ ಶ್ರೀ ನಿಜಗುಣ ಶಿವಯೋಗಿ. ಆತ್ಮೀಯ ವೀಕ್ಷಕರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.